ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣ ಮುತ್ತಪ್ಪರಯವರನ್ನ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಈ ಎಲ್ಲ ಹೋರಾಟಗಳಿಗೆ ರೂವಾರಿಯಾಗಿರ್ತಕ್ಕಂಥ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಿ ಎನ್ ಜಗದೀಶ್ರವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ಪದಾಧಿಕಾರಿಗಳಿಗೆ ಹಾಗೂ ಮಹಿಳಾ ಪದಾಧಿಕಾರಿಗಳೇ ಹಾಗೂ ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳಿಗೂ ವಂದನೆ ಸಲ್ಲಿಸುತ್ತಾ, ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಕಾರಣ ಏನಂದ್ರೆ, ಸರ್ಕಾರ ಬಡ ಜನರಿಗಾಗಿ ಸಾಕಷ್ಟು ಯೋಜನೆಗಳನ್ನು ರೂಪಿಸ್ತದೆ. ಆ ಯೋಜನೆಗಳು ಇವತ್ತು ಜನರಿಗೆ ಪ್ರತಿಫಲವನ್ನು ಕೊಡೋದು ಬಿಟ್ಟು ಕಾಳಸಂತೆಯಲ್ಲಿ ಕಾಳ ಜನರಿಗೆ ಇವತ್ತು ಅನುಕೂಲವಾಗುವಂಥ ಒಂದು ಕೆಲಸಗಳು ಇವತ್ತು ನಡೀತಾ ಇದೆ. ಇದಕ್ಕೆ ಬಹುತೇಕ ಸರ್ಕಾರನೂ ಕೂಡ, ಸರ್ಕಾರದ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲ್ ಇರ್ತಾರೆ ಅಂತಕ್ಕಂಥದ್ದು ಯಾವುದೇ ಮರೆಮಾಚುವಂತಿಲ್ಲ. ಯಾಕಂದ್ರೆ ಕಣ್ಣೊರೆಸುವ ನೆಪಕ್ಕಾಗಿ ಇವತ್ತು ರೇಡ್ಗಳನ್ನು ಮಾಡ್ತಾರೆ. ವಿಷಯ ಏನಪ್ಪಾ ಅಂದ್ರೆ, ಸರ್ಕಾರ ಬಡ ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ಇವತ್ತು ಎಲ್ ಪಿ ಜಿ ಗ್ಯಾಸನ್ನು ಸಬ್ಸಿಡಿ ಮುಖಾಂತರ ಇವತ್ತು ಅವರಿಗೆ ಕೊಟ್ಟಿದೆ. ಆದ್ರೆ ಇವತ್ತು ಯಾ ಏನ್ ದುರ್ಬಳಕೆ ಆಗ್ತಾ ಇದೆ? ಬಡ ಜನರು ಭಾಳ ಆದ್ರೆ ಒಂದು ಎರಡು ವರ್ಷದಾಗ ಒಂದ್ ಎರಡು ಮೂರು ಗ್ಯಾಸ್ ಯೂಸ್ ಮಾಡ್ತಾರೆ, ಬಳಕೆ ಮಾಡ್ತಾರೆ. ಆದ್ರೆ ಅವು ಕಾಳಸಂತೆಯಲ್ಲಿ ಮಾರಾಟ ಆಗಿ ಇವತ್ತು ಆಟೋ ರಿಕ್ಷಾಗಳಿಗೆ, ಕಾರ್ಗಳಿಗೆ ತುಂಬಿಸಿ ಇಂಥ ಒಂದು ಕಾಳದಂಧೆ ನಡೆದಿದೆ. ಯಾಕೆ ಇದು ಇದು ಯಾಕೆ? ಇದು ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳ ನಿರ್ಲಕ್ಷ್ಯ. ಜನಪ್ರತಿನಿಧಿಗಳು ಜನರಿಗೆ ಒಳ್ಳೇದಾಗ್ಲಿ ಅಂತೇಳಿ ಮಾಡಿರ್ತಾರೆ, ಅದು ಒಳ್ಳೇದಾಗ್ಬೇಕಲ್ಲ, ಆಗ್ತಾ ಇಲ್ಲ. ಇಂಥದನ್ನ ಹೇಳಿದ್ರು ಕೂಡ ಇವತ್ತು ಜಿಲ್ಲಾಧಿಕಾರಿಗಳ ಆಫೀಸ್ನಲ್ಲಿನೂ ಕೂಡ ಇದ್ರ ಬಗ್ಗೆ ಅಸಡ್ಡೆ. ನಾವು ಎಷ್ಟೋ ಮಾಹಿತಿಗಳನ್ನ, ಎಷ್ಟೋ ಇವತ್ತು ಹೋರಾಟದ ಆ ಮನವಿಗಳನ್ನ ಕೊಡ್ತೀವಿ, ಆದ್ರೆ ಅವ್ರನ್ನ ಇಟ್ಕೊಂಡು ಸುಮ್ ಕೂತ್ ಬಿಡ್ತಾರೆ ಯಾವುದೇ ರೀತಿ. ಯಾಕಂದ್ರೆ ಅವ್ರಿಗೆ ಯಾರ್ದು ಭಯ ಇಲ್ಲ. ಈ ಲಂಚತನ ಹೆಚ್ಚಾಗಿ ಬಿಟ್ಟಿದೆ. ಇದರಲ್ಲಿ ಅಧಿಕಾರಿಗಳು ಶಾಮೀಲ್ ಅದಾರ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾಕಂದ್ರೆ ರೇಡ್ ಮಾಡಿದ್ರೆ ಮೊನ್ನೆ ಆ ರೇಡ್ ಮಾಡಿರ್ತಕ್ಕಂಥದ್ದು ಎಲ್ಲ ಎವಿಡೆನ್ಸು ನಮ್ಮ ಮಂತಿಲಿ ಅದಾವ, ವಿಡಿಯೋಗಳದಾವ. ಇದ್ರೂ ಸಹಿತ ಆ ರೇಡ್ ಮಾಡಿದ ಸಾಯಂಕಾಲನ ಮತ್ತೆ ಆ ಅಂಗಡಿಗಳು ಪ್ರಾರಂಭ ಆಗ್ತಾವ ಅಂದ್ರೆ ಇದು ಯಾವ ಮಟ್ಟಿಗೆ ಇದೆ ಇಲ್ಲಿ? ಇದರಲ್ಲಿ ಅಧಿಕಾರಿಗಳ ಪಾತ್ರನೂ ಇದೆ ಅಂತಕ್ಕಂಥದ್ದು ಮೇಲ್ನೋಟದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆ ಕಾರಣಕ್ಕೆ ಇವತ್ತು ನಮ್ಮ ಜೈ ಕರ್ನಾಟಕ ಸಂಘಟನೆ ಬಡ ಜನರಿಗೆ ನ್ಯಾಯ ಕೊಡಿಸುವಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಆ ಸಬ್ಸಿಡಿ ಮುಖಾಂತರ ಬರ್ತಕ್ಕಂಥ ಅನಿಲವನ್ನ ಕೇವಲ ಬಡ ಜನರಿಗೆ ಮುಟ್ಟಬೇಕು, ಅದರ ಸಬ್ಸಿಡಿ ಬಡ ಜನರಿಗೆ ತಲುಪಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನ ಏನ್ ನಾವು ಕೊಡ್ತಾ ಇದ್ದೀವಿ. ಅಕಸ್ಮಾತ್ ಇದು ಈ ಅಂಗಡಿಗಳೆಲ್ಲ ಬಂದ್ ಆಗದೇ ಇದ್ರೆ ಇವತ್ತು ಉಗ್ರ ಸ್ವರೂಪದಲ್ಲಿ ನಾವು ಹೋರಾಟ ಮಾಡೋಕ್ಕೂ ಹಿಂಸರಿಯೋದಿಲ್ಲ. ಇವತ್ತು ಹೆಣ್ಣು ಮಕ್ಕಳು ಅದಾರ, ನಮ್ಮಲ್ಲಿ ಗಂಡ್ಮಕ್ಳು ಅದಾರ, ವಿದ್ಯಾರ್ಥಿಗಳದಾರ, ರೈತರದಾರ, ಕೂಲಿ ಕಾರ್ಮಿಕರದಾರ, ಎಲ್ಲರನ್ನೂ ಕರ್ಕೊಂಡು ಇವತ್ತು ಬಿಜಾಪುರದಲ್ಲಿ ಒಂದು ಉಗ್ರವಾದ ಹೋರಾಟವನ್ನ ಮಾಡಿ ಅದನ್ನ ನಾವು ಬಂದ್ ಮಾಡ್ಬೇಕಾಕತಿ. ಇವತ್ತು ಎಲ್ಲೆಲ್ಲಿ ಅಧಿಕಾರಿಗಳು ಶಾಮೀಲ್ ಅದಾರ ಅಂತಕ್ಕಂಥದ್ದು ಸಹಿತ ನಮ್ಗೆಲ್ಲರೂ ಮಾಹಿತಿ ಐತಿ ಅಂತಕ್ಕಂಥದ್ದನ್ನ ಇಟ್ಕೊಂಡೇ ನಾವು ಇವತ್ತು ಮನವಿ ಕೊಡಾಕತ್ತೀವಿ. ಇದನ್ನ ಎಚ್ಚೆತ್ತುಕೊಂಡು ಸರ್ಕಾರ ತಕ್ಷಣಕ್ಕೆ ಶೀಘ್ರದಲ್ಲಿ ಕ್ರಮ ಕೈಗೊಳ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇವತ್ತೇನು ಮಾಡ್ತಾ ಇದ್ದೀರಿ?
ಏನ್ರಿ
ಇವತ್ತೇನು ಮಾಡ್ತಾ ಇದ್ರಿ? ಏನ್ ಮಾಡ್ತಾ ಇದ್ರಿ?
ಅದೇ ಇವತ್ತು ಮನವಿ ಕೊಡ್ತಾ ಇದೀವಿ, ಎಚ್ಚರಿಕೆ ಒಂದು ಮನವಿ ಕೊಡ್ತಾ ಇದೀವಿ. ಮುಂದೆ ನಮಗೊಂದು ಏಳು ದಿವಸನೊಳಗೆ ಅವರಿಗೆ ತಿಳಿಸ್ಲಿ ಅಂತ ಒಂದು ಸಮಯನೂ ಕೊಟ್ಟಿವಿ. ಆ ಏಳು ದಿವಸನಾಗ ಜರ್ಕರ್ತ್ ನಮಗೆ ಅವ್ರು ತಿಳಿಸದೇ ಹೋದ್ರೆ ನಾವು ಉಗ್ರವಾದ ಹೋರಾಟವನ್ನ ಕೈಕೊಳ್ತೀವಿ. ಬರೀ ಇದು ಹೇಳಿ ಬಿಡಂಗಿಲ್ಲ, ಇದು ಶತಸಿದ್ಧ.
ಸರ್, ಮೊನ್ನೆ ಜಿಲ್ಲಾಧಿಕಾರಿ ಅವರು ಅವರಿಗೆ ವಾರ್ನಿಂಗ್ ಕೊಟ್ಟರು ಸರ್, ಗ್ಯಾಸ್ ಸಿಲಿಂಡರ್ ಬೇರೆ ಹೊರಗೆ ಮಾಡ್ತಾರಲ್ಲ ಅವ್ರಿಗೆ ಒಂದು ಎಚ್ಚರಿಕೆನೂ ಕೊಟ್ಟರು ಸರ್, ಮತ್ತು ಅದು ಚಾಲು ಅದ.
ಹಾ ಹಾ ಅದು ಎಚ್ಚರಿಕೆ ಅಂದ್ರೆ ನೋಡ್ರಿ, ಸ ಅಧಿಕಾರಿಗಳ ಶಾಮೀಲ್ ಇದ್ದಾಗ ಜಿಲ್ಲಾಧಿಕಾರಿಗಳು ಒಬ್ರು ಏನ್ ಮಾಡ್ಬೇಕು? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಶಾಮೀಲ್ ಅದಾರ ಇದ್ರೊಳಗೆ. ಇದು ಯಾರ ಕೆಲಸ? ಆಹಾರ ಫುಡ್ ಫುಡ್ ಡಿ ಸಿ ಅವ್ರದ್ದು ಕೆಲಸ ಇದು. ಫುಡ್ ಡಿ ಸಿ ಅವರು ತಮ್ಮ ಕೈ ಕೆಳಗಿನ ಎಲ್ಲಾ ಅಧಿಕಾರಿಗಳನ್ನ ಬಂದೋಬಸ್ತ್ ಮಾಡಿ ಪ್ರತಿಯೊಂದದಲ್ಲಿ ರೇಡ್ ಮಾಡಿ ಅಂತವ್ರನ್ನ ಹಿಡಿದು ಜೈಲಿಗೆ ಹಾಕುವಂತ ಕೆಲಸ ಅವ್ರು ಮಾಡ್ಬೇಕು. ಅಕ್ರಮ ದಂಧೆಗಳಿಗೆ ಇವತ್ತು ಸರ್ಕಾರದ ರೂವಾರಿಗಳು, ಇವತ್ತು ನಾವು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಏನ್ ಕರಿತೀವಿ, ಕಾರ್ಯಾಂಗದೊಳಗೆ ಇರ್ತಕ್ಕಂಥವ್ರು ಸರಿಯಾದ ಕಾರ್ಯ ಮಾಡದೇ ಇದ್ರೆ ಇವತ್ತು ಅಡ್ಡದಾರಿನೇ ಹಿಡಿಯೋರೆಲ್ಲರೂ. ಇದನ್ನ ಬಂದ್ ಮಾ ಬಂದ್ ಮಾಡಿಸ್ಬೇಕಪ್ಪ ಅಂದ್ರೆ ಮೇನ್ ಫುಡ್ ಡಿ ಸಿ ಅವ್ರ ಅಕ್ಕಾರ ಅವರೇ ಹೊಣೆಗಾರಿಕೆ ಅನ್ನೋದು ಇದನ್ನ ತೆಗೆದುಕೊಳ್ಬೇಕಾಕತಿ. ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಕ್ರಮ ತಗೋಬೇಕು.
ಸರ್, ಈಗ ಮುಂದೆ ಬಂದ್ ಆಗಿಲ್ಲ ಅಂದ್ರೆ
ಆಗಿಲ್ಲ ಅಂದ್ರೆ ನಾವು ಬಂದ್ ಮಾಡಿಸ್ಬೇಕಾಕತಿ. ಮುಂದಿನ ದಿನಮಾನಗಳಲ್ಲಿ ಹೋರಾಟದ ಮುಖಾಂತರ ನಾವು ಅವ್ರನ್ನ ಬಂದ್ ಮಾಡಿಸ್ಬೇಕಾಕತಿ. ಅವಾಗ ಇವರು ಮುಖದ ಮೇಲೆ ಅರ್ಬಿ ಕಟ್ಕೊಂಡು ಕೂಡ್ಬೇಕಾಕತಿ.
ಸರ್, ಇದಕ್ಕೇನು ನೀವು ಟೈಮಿಂಗ್ ಕೊಟ್ಟಿಲ್ಲ ಡಿ ಸಿ ಅವರಿಗೆ?
ಏಳು ದಿವ್ಸ ಕೊಟ್ಟಿವ್ರಿ. ಏಳು ದಿವ್ಸನೊಳಗೆ ಇದು ವ್ಯವಸ್ಥೆ ಸಾರ್ವಜನಿಕರಿಗೆ ಮುಟ್ಟಬೇಕು, ನಮಗೂ ತಲುಪಬೇಕು. ಮಾಡೇವ್ ನೋಡತ್ತೇಳಿ ಅದು ಕಾರಣಗಳನ್ನ ಕೊಡ್ಬೇಕು. ಅವ್ರು ಕೊಡದೇ ಇದ್ದಲ್ಲಿ ಹೋರಾಟ ನಿಶ್ಚಿತ.
ಸರ್, ಯಾವ ರೀತಿ ಮಾಡ್ಬೇಕು? ಅವ್ರ ಅಂಗಡಿ ಬಂದೇ ಮಾಡ್ಬೇಕು, ಅವ್ರ ಮೇಲೆ ಕೇಸ್ ಮಾಡ್ಬೇಕು, ಯಾವ ರೀತಿ?
ಅಲ್ಲ, ಅಂಗಡಿ ಅವ್ರ ಸಂಬಂಧ ಇಲ್ಲಲ್ರಿ ಅವರಿಗೆ. ಅಂಗಡಿ ಬಂದ್ ಮಾ ಆ ವ್ಯವಸ್ಥೆನೇ ಬಂದ್ ಮಾಡ್ಬೇಕು ಇವ್ರು. ಆ ಗ್ಯಾಸ್ ಏನ್ ಮಾರಾಟ ಮಾಡ್ತಾರಲ್ಲ, ಅವು ಬ್ಲ್ಯಾಕ್ ಮೇಲೆ ಏನ್ ಕೊಡ್ತಾರಲ್ಲ, ಮೊದಲು ಅವ್ರಿಗೆ ಕಡಿವಾಣ ಹಾಕ್ಬೇಕು, ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಡೈಲಿ ಡೈಲಿ ರಿಪೋರ್ಟ್ ತಗೋಬೇಕು, ಎಷ್ಟು ಗ್ಯಾಸ್ಗಳು ಇವತ್ತು ಸಬ್ಸಿಡಿ ಮುಖಾಂತರ ಹೋಗ್ಯಾವ, ಎಲ್ಲಿ ಹೋಗ್ಯಾವ ಅನ್ನೋದು ಬೇಕು. ಎಲ್ಲಿದೆ, ಯಾವ ಕೆಟ್ಟಾಯ್ತು, ಜಾವ ಕೆಟ್ಟಾಯ್ತು, ಅವ್ರಲ್ಲಿ ಎಲ್ಲ ಇರ್ತೈತಿ. ಇದ್ರು ಸಹಿತ ಇದನ್ನ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಉಪಯೋಗ ಮಾಡ್ಕೊಳಕ್ ಕಮರ್ಷಿಯಲ್ ಗ್ಯಾಸ್ ಅಂತಕ್ಕಂಥದ್ದನ್ನ ಮಾಡಿಟ್ಟಾರ. ಕಮರ್ಷಿಯಲ್ದವ್ರಿಗೂ ಅದ್ರದ್ದು ಲೈಸೆನ್ಸ್ ಕೊಟ್ಟಿರ್ತಾರ. ಇವ್ರು ಬಿಟ್ಟು ನಮ್ಮ ಸಬ್ಸಿಡಿ ಗ್ಯಾಸ್ ಅನ್ನ ಇಲ್ಲಿ ಯೂಸ್ ಮಾಡಿದ್ರೆ ಮುಂದೆ ಏನಾಕತಿ? ಜನರಿಗೆ ಅನುಕೂಲ ಆಗ್ಲತ್ತೆ ಸಬ್ಸಿಡಿ ಕೊಟ್ಟಿರ್ತಾರ. ಅದಕ್ಕೆ
ತಮ್ಮ ಹೆಸರು ಹೇಳಿ ಸರ್.
ಸಂಗಮೇಶ್ ಗೌಡರು ದಾಶಾ ಅಂತೇಳಿ, ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷರು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।